ಇವತ್ತಿನ ಸಂಚಿಕೆಯಲ್ಲಿ ನಾವು ನಮ್ಮ ದೇಹದಲ್ಲಿ ಜೀರ್ಣಕ್ರಿಯೆಯನ್ನ ಉತ್ತಮಗೊಳಿಸುವಂತಹ ಮತ್ತು ನಮ್ಮ ದೇಹದ ಶುಗರ್ ಲೆವೆಲ್ ಅನ್ನ ಕಂಟ್ರೋಲ್ ಅಲ್ಲಿ ಇಟ್ಟುಕೊಳ್ಳಲು ಸಾಧ್ಯವಾಗುವಂತಹ ಒಂದು ಉತ್ತಮವಾದ ಆಸನ ಅಥವಾ ಇದನ್ನ ಒಂದು ಕ್ರಿಯೆ ಅಂತ ಕೂಡ ಕರಿಬಹುದು, ಮಂಡೂಕಾಸನ. ಇದನ್ನ ಯಾವ ರೀತಿ ಮಾಡ್ಬೇಕು ಮತ್ತೆ ಇದರ ಪ್ರಯೋಜನಗಳೇನು, ಇದನ್ನ ಯಾರು ಮಾಡಬಾರ್ದು ಅನ್ನುವುದನ್ನ ತಿಳಿದುಕೊಳ್ಳೋಣ. ಮೊದಲು ಇದನ್ನ ಯಾರು ಮಾಡಬಾರ್ದು ಅನ್ನುವುದನ್ನ ತಿಳಿದುಕೊಳ್ಳೋಣ. ಮಂಡಿಗಳಲ್ಲಿ, ಕಾಲುಗಳಲ್ಲಿ ಅಥವಾ ಹೊಟ್ಟೆಯಲ್ಲಿ ತುಂಬಾ ನೋವಿದ್ದವರು ಇದನ್ನ ಮಾಡದೇ ಇರುವುದು ಒಳ್ಳೆಯದು. ಅಥವಾ ಹರ್ನಿಯಾ ಸಮಸ್ಯೆ ಇದ್ದವರು ಅಥವಾ ಹೊಟ್ಟೆಯಲ್ಲಿ ಏನಾದ್ರೂ ಸರ್ಜರಿ ಆದವರು ಇದನ್ನ ಮಾಡದೇ ಇರುವುದು ಒಳ್ಳೆಯದು. ಉಳಿದವರೆಲ್ಲರೂ ಕೂಡ ಇದನ್ನ ಮಾಡಬಹುದು. ಮೊದಲು ಕಾಲುಗಳನ್ನ ನೇರಗೊಳಿಸಿ, ಸಡಿಲಗೊಳಿಸಿ ಈ ರೀತಿ. ವಜ್ರಾಸನಕ್ಕೆ ಬನ್ನಿ. ಬೆನ್ನು ನೇರವಾಗಿರ್ಲಿ, ಭುಜ ಕೂಡ ನೇರವಾಗಿರ್ಲಿ. ಒಂದು ಬಾರಿ ದೀರ್ಘ ಉಸಿರಾಟವನ್ನ ಮಾಡಿ. ಇನ್ಹೇಲ್, ಎಕ್ಸೇಲ್. ಎರಡು ಕೈಗಳನ್ನ ಮುಷ್ಟಿ ಕಟ್ಟಿ ಹೀಗೆ. ಆಮೇಲೆ ಹೊಟ್ಟೆಯನ್ನ ಈ ರೀತಿ ಒಳಗೆ ಎಳೆದುಕೊಳ್ಬೇಕು. ನಮ್ಗೆ ಎಷ್ಟಾಗುತ್ತೋ ಅಷ್ಟು ಎಳೆದುಕೊಳ್ಬೇಕು. ಆಮೇಲೆ ಹೀಗೆ ಮಾಡಿ ಎರಡು ಕೈಗಳನ್ನ ಹೊಕ್ಕಳಿನ ಅಕ್ಕಪಕ್ಕದಲ್ಲಿ ಈ ರೀತಿ ಪ್ರೆಸ್ ಮಾಡ್ಬೇಕು. ಹೀಗೆ ಮಾಡಿದವಾಗ ಇದರಲ್ಲಿ ನಮ್ಮ ಹೊಟ್ಟೆಯೊಳಗಿನ ಜೀರ್ಣಾಂಗಗಳ ಮೇಲೆ ಇದು ಪ್ರೆಷರ್ ಕೊಡುತ್ತೆ. ಹೀಗೆ ಹೀಗೆ ಮಾಡಿದವಾಗ ಹೀಗೆ ಮಾಡಿ ಇನ್ಹೇಲ್, ಎಕ್ಸೇಲ್ ಮಾಡ್ತಾ ಮಾಡ್ತಾ ಈ ರೀತಿ ಮುಂದಕ್ಕೆ ಬಾಗಿ. ಹೀಗೆ ಮಾಡಿದವಾಗ ಮತ್ತು ಜಾಸ್ತಿ ಪ್ರೆಸ್ ಆಗುತ್ತೆ. ಹೀಗೆ ಕೈ ಇಲ್ಲಿ ಹೀಗೆ ಹೀಗೆ ಮಾಡಿದವಾಗ ಹಣೆಯನ್ನ ಅಥವಾ ತಲೆಯನ್ನ ನೆಲಕ್ಕೆ ಟಚ್ ಮಾಡಬೇಡಿ. ಇದು ನೆಲಕ್ಕೆ ಪ್ಯಾರಲಲ್ ಆಗಿ ಇರ್ಲಿ. ಇನ್ಹೇಲ್ ಮಾಡ್ತಾ ಮಾಡ್ತಾ ಮೇಲ್ ಬನ್ನಿ. ಉಸಿರನ್ನ ಒಳಗೆ ತೆಗೆದುಕೊಳ್ತಾ ಮೇಲೆ ಬರ್ಬೇಕು. ಉಸಿರನ್ನ ಹೊರಗೆ ಹಾಕ್ತಾ ಮುಂದಕ್ಕೆ ಬಗ್ಬೇಕು.
ಈ ರೀತಿ ದಿನನಿತ್ಯಲೂ ಮೂರರಿಂದ ನಾಲ್ಕು ಬಾರಿ ಮೊದಮೊದಲು ಮಾಡಬಹುದು. ಆಮೇಲೆ ಜಾಸ್ತಿ ಮಾಡ್ತಾ ಹೋಗಿ ಎಂಟರಿಂದ ಹತ್ತು ಬಾರಿ ಕೂಡ ಮಾಡಬಹುದು. ಆಮೇಲೆ ಒಂದು ಬಾರಿ ಇದು ಮಾಡಿ ಪ್ರಾಕ್ಟೀಸ್ ಆದ ಮೇಲೆ ಇದನ್ನ ಹೋಲ್ಡ್ ಮಾಡಬಹುದು. ಹೋಲ್ಡ್ ಮಾಡ್ಬೇಕಾದ್ರೆ ಒಂದ್ಸಲ ಇನ್ಹೇಲ್ ಎಕ್ಸೇಲ್ ಮಾಡಿ ಉಸಿರನ್ನ ಪೂರ್ಣ ಹೊರಗೆ ಬಿಟ್ಟು ಆಮೇಲೆ ಈ ರೀತಿ ಪ್ರೆಸ್ ಮಾಡಿ ಮುಂದೆ ಬಗ್ಗಿ ಎಷ್ಟು ಹೊತ್ತಾಗುತ್ತೋ ಅಷ್ಟು ಉಸಿರನ್ನ ಬಿಟ್ಟು ನಮ್ಮ ಹತ್ರ ಎಷ್ಟು ಹೋಲ್ಡ್ ಮಾಡ್ಲಿಕ್ಕೆ ಸಾಧ್ಯನೋ ಅಷ್ಟು ಹೋಲ್ಡ್ ಮಾಡಬಹುದು. ಆಮೇಲೆ ಉಸಿರನ್ನ ತೆಗೆದುಕೊಳ್ಬೇಕು ಅಂತ ಅನಿಸ್ದವಾಗ ಮೇಲೆ ಬನ್ನಿ, ಈ ರೀತಿ ಮಾಡಬಹುದು. ಈಗ ಇದನ್ನ ಸೈಡ್ ಇಂದ ತೋರಿಸ್ತೀನಿ. ಹೀಗೆ ಇಲ್ಲಿ ಸ್ವಲ್ಪ ಮುಂದೆ ಈ ರೀತಿ ಮೇಲೆ ಎದ್ರು ಓಕೆ. ಹೀಗೆ ನೋಡಿದ್ರಲ್ವಾ ಮಂಡೂಕಾಸನವನ್ನ ಯಾವ ರೀತಿ ಮಾಡ್ಬೇಕು ಅಂತ. ಇದರಿಂದ ತುಂಬಾ ಪ್ರಯೋಜನಗಳಿವೆ. ಹೊಟ್ಟೆಯ ಸುಮಾರು ಸಮಸ್ಯೆಗಳಿಗೆ ಇದರಿಂದ ಪರಿಹಾರವಿದೆ. ಇದು ಜೀರ್ಣಶಕ್ತಿಯನ್ನ ತುಂಬಾ ಚೆನ್ನಾಗಿ ಹೆಚ್ಚು ಮಾಡುತ್ತೆ, ಮತ್ತೆ ನಮ್ಮ ದೇಹದಲ್ಲಿ ಶುಗರ್ ಲೆವೆಲ್ ಅನ್ನ ಕಂಟ್ರೋಲ್ ಅಲ್ಲಿ ಇಡುತ್ತೆ, ಮತ್ತೆ ನಮ್ಮ ಎಸಿಡಿಟಿ ಪ್ರಾಬ್ಲಮ್ ಅನ್ನ ಕೂಡ ಕಡಿಮೆ ಮಾಡ್ಕೊಳ್ಬಹುದು. ಆಮೇಲೆ ನಾವು ಇದನ್ನ ಮಾಡುವಾಗ ಮುಂದೆ ಈ ರೀತಿ ಬಗ್ಗುವುದರಿಂದ ರಕ್ತ ಸಂಚಾರ ಮುಖಕ್ಕೆ ಮತ್ತು ತಲೆಗೆ ಸರಿಯಾಗಿ ಅಂದ್ರೆ ಚೆನ್ನಾಗಿ ಆಗಿ ಮುಖದ ಕಾಂತಿಯನ್ನ ಕೂಡ ಇದರಿಂದ ಹೆಚ್ಚು ಮಾಡಿಕೊಳ್ಬಹುದು. ಇದೇ ರೀತಿಯ ಯೋಗಾಸನವನ್ನ ದಿನನಿತ್ಯವೂ ಮಾಡಿ ನಿಮ್ಮ ಆರೋಗ್ಯವನ್ನ ಹೆಚ್ಚು ಮಾಡಿಕೊಳ್ಳಿ. ನಮಸ್ಕಾರ.